kurubara sangha ಜೀವಂತವಾಗಿ ಇರಬೇಕಾದ್ರೆ, ಸಂಘಟನೆಯನ್ನು ಮಾಡಿದರೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ಆ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥವರು ಇದರ ಅಧ್ಯಕ್ಷರಾಗಿ ಫಕೀರಪ್ಪ ಎಬ್ಸೂರ್ ರೊಳ್ಳಿಯವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೊಪ್ಪದ ಕೊಪ್ಪದ ಪರಶುರಾಮ ಕೊಪ್ಪದ ಅಂತ, ಕೊಪ್ಪದ ಪರಶುರಾಮ ಕೊಪ್ಪದ.
ಕೊಪ್ಪದ,
ಹಾಂ, ಅವಳಗೆ ಇದೆಲ್ಲ ಆಗ್ಬೇಕಾದ್ರೆ ಈಶಾನ್ಯ ಮೇಲೋಡ ಜಾಗ ಕೊಟ್ಟು.
ಕೊಪ್ಪದವರು. ನಾನು ಹೆಸರುಗಳನ್ನೆಲ್ಲ ಮರ್ತು ಬಿಟ್ಟಿದ್ದೀನಿ. ಇನ್ನೂ ನಾಲ್ಕೈದು ಜನ ಸೇರ್ಕೊಂಡು ಇದನ್ನು ಮಾಡಿದ್ದಾರೆ. ಇವತ್ತು Gadag ನಲ್ಲಿ kurubara sangha ಇರಲಿಲ್ಲ. ನಾವು ಇಲ್ಲಿ ಕನಕ ಭವನ ಉದ್ಘಾಟನೆ ಆದಮೇಲೆ kurubara sangha ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. ನಾನು kurubara sangha ಮಾಡ್ಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಕಾರಣ ಯಾಕಪ್ಪ ಅಂತಂದರೆ, ಇವತ್ತು ಒಂದು ಯಾವುದೇ ಒಂದು ಜಾತಿ ಹಿಂದುಳಿದಿರ್ತಕ್ಕಂಥವ್ರು, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವ್ರು, ಅವರು ಅಭಿವೃದ್ಧಿ ಆಗಬೇಕಾದ್ರೆ ಜಾತಿ ಸಂಘಟನೆ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಯಾವುದೇ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜಾತಿಗಳು, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜಾತಿಗಳು, ಅವರು ಸಂಘಟಿತರಾಗಿ, ವಿದ್ಯಾವಂತರಾಗಿ ಹೋರಾಟದ ಮೂಲಕ ಸಂವಿಧಾನ ಏನು ಹಕ್ಕುಗಳನ್ನು ಕೊಟ್ಟಿದೆ, ಆ ಹಕ್ಕುಗಳನ್ನು ಪಡ್ಕೋಬೇಕಾದ್ರೆ, ಅವುಗಳ ರಕ್ಷಣೆ ಆಗಬೇಕಾದ್ರೆ ಮೂರು ಮಂತ್ರಗಳನ್ನು ಹೇಳ್ಕೊಟ್ಟಿದ್ರು ಅವರು. ಒಂದು ಶಿಕ್ಷಣ, ಎರಡನೇದು ಸಂಘಟನೆ, ಮೂರನೇದು ಹೋರಾಟ. ಯಾಕಂತಂದರೆ ನಮ್ಮಲ್ಲಿ ಬಹಳ ಆಳವಾಗಿ ಬೇರು ಬಿಟ್ಟಿರ್ತಕ್ಕಂಥ ಜಾತಿ ವ್ಯವಸ್ಥೆ ಇದೆ. ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಮನುಷ್ಯರು, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ನಾವೆಲ್ಲ ಮೂಲತಃ ಮನುಷ್ಯರು. ಮನುಷ್ಯರು ಪರಸ್ಪರ ಪ್ರೀತಿಸಬೇಕೇ ಹೊರತು ಯಾವಾಗಲೂ ಕೂಡ ದ್ವೇಷಿಸಬಾರದು.
ಯಾವಾಗಲೂ ದ್ವೇಷಿಸಬಾರದು, ಪರಸ್ಪರ ಪ್ರೀತಿಸಬೇಕು, ಒಬ್ರನ್ನೊಬ್ಬರು ಪ್ರೀತಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಪಟ್ಟಭದ್ರ ಹಿತಾಸಕ್ತರು ಸಮಾಜದಲ್ಲಿ ಈ ವಿಚಾರಕ್ಕೆ ಉಳಿ ಹಿಂಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ದ್ವೇಷ ಬರ್ತಕ್ಕಂಥ ರೀತಿಯಲ್ಲಿ, ಹುಟ್ಟಾಕ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಅದಕ್ಕೆ ನಾವ್ಯಾರು ಕೂಡ ಕಿವಿ ಕೊಡಬಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಜಾತಿ ವ್ಯವಸ್ಥೆ ಮುಂದುವರಿಬೇಕು, ಅಸಮಾನತೆ ಮುಂದುವರಿಬೇಕು. ಅದು ಮುಂದುವರೆದ್ರೇ ಶತಶತಮಾನಗಳಿಂದ ನಾಯಕತ್ವ ಮತ್ತು ಸುಪ್ರಿಮೆಸಿ ಅವನ ಅನುಭವಿಸ್ಕೊಂಡು ಬಂದಿರತಕ್ಕಂಥವ್ರು ಅವರ ಹಿಡಿತ ತಪ್ಪು ಹೋಗ್ತದೆ. ಅದಕ್ಕೋಸ್ಕರವಾಗಿ ಈ ಜಾತೀಯತೆ ಇರಲೇಬೇಕು, ಮೇಲು ಕೀಳು ಇರಲೇಬೇಕು, ಅಸಮಾನತೆ ಇರಲೇಬೇಕು, ಅನಕ್ಷರತೆ ಇರಲೇಬೇಕು. ಎಲ್ಲರೂ ಕೂಡ ಶ್ರೀಮಂತರಾಗಿ ಹೋದ್ರೆ ಯಾರು ಯಾರನ್ನೂ ಕೂಡ ಗೌರವಿಸಲ್ಲ ಅಲ್ವಾ? ಎಲ್ಲರೂ ಕೂಡ ಸಮಾನತೆ ಬಂದ್ರೆ ಬೇರೆ ಯಾರು ಗೌರವಿಸ್ತಾರ? ದೌರ್ಜನ್ಯಕ್ಕೆ ಒಳಗಾಗ್ತಾರ? ಇದು ತಪ್ಪು ಹೋಗ್ತದೆ ಅಂತೇಳಿ ಕೆಲವರು ಬದಲಾವಣೆ ಆಗಬಾರದು ಅಂತಕ್ಕಂಥ ಪ್ರಯತ್ನವನ್ನ ಮಾಡ್ತಲೇ ಇದ್ದಾರೆ ಸಮಾಜದಲ್ಲಿ. ನಾವು ಕೂಡ ಅವ್ರು ಹೇಳಿದ ಮಾತುಗಳನ್ನ ಕೇಳ್ಕೊಂಡು ತಲೆ ಅಲ್ಲಾಡಿಸ್ಕೊಂಡು ಇರ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಲ್ವಾ? ಈಗ ನೋಡಿ, ಮಂಗಳೂರು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಂಗಳೂರು ಜೈಲ್ಗೆ ಹೋಗಿರೋರು ಯಾರು ಅಂತ ಯೋಚನೆ ಮಾಡಿ ನೀವು, ಯಾರ್ಯಾರು ಜೈಲ್ಗೆ ಹೋದ್ರು ಅಂತ. ಜೈಲ್ಗೆ ಹೋಗಿರೋರೆಲ್ಲ ಹಿಂದುಳಿದವರು, ಶೂದ್ರ ವರ್ಗದ ಜನರೇ ಹೊರತು ಮೇಲ್ವರ್ಗದ ಜನ ಜೈಲ್ಗೆ ಹೋಗಿಲ್ಲ. ಹಿಂದುಳಿದ ವರ್ಗದ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಸಮಾಜವನ್ನು ಒಡಿತಕ್ಕಂಥ, ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ, ಪ್ರಯತ್ನವನ್ನ ಮಾಡ್ತಾರೆ. ನಾವು ಅದಕ್ಕೆ ಮಾರೋಗ್ಬಿಡ್ತೀವಿ. ಧರ್ಮ, ಜಾತಿ, ದೇವರು, ಜಾತಿ ಇದನ್ನ ಹೇಳ್ಬಿಟ್ರೆ ಸಾಕು, ಎಲ್ಲ ಮರ್ತು ಬಿಡ್ತೀವಿ, ಎಲ್ಲನೂ ಮರ್ತು ಬಿಡ್ತೀವಿ. ಜಾತಿ ಇದೆ, ಆದರೆ ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು. ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಅವರೆಲ್ಲರೂ ಕೂಡ ಸಮ ಸಮಾಜ ಆಗಬೇಕು ಅಂತ ಬಯಸಿದ್ರು. ಸಮ ಸಮಾಜ ಆಗಬೇಕು.
ಯಾವುದೇ ತಾರತಮ್ಯ ಇರಬಾರದು, ಅಸಮಾನತೆ ಹೋಗ್ಬೇಕು, ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇದನ್ನ ಬುದ್ಧರು ಹೇಳಿದ್ದ, ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದ್ರು, ಅಂಬೇಡ್ಕರ್ ಸಂವಿಧಾನವನ್ನೇ ಕೊಟ್ಟರು, ಗಾಂಧೀಜಿಯವರು ಕೂಡ ಹೇಳಿದ್ರು. ಆದರೆ ಹೋಗ್ಲಿಲ್ಲ. ಜಾತಿ ಹೋಗಿದೆಯಾ? ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಕೂಡ ಜಾತಿ ಹೋಗಿಲ್ಲ. ಯಾಕಂತಂದ್ರೆ ಬಹಳ ಆಳವಾಗಿ ಬೇರ್ ಬಿಟ್ಬಿಟ್ಟಿದೆ ನಮ್ಮ ಜಾತಿ ವ್ಯವಸ್ಥೆ. ನಮ್ಮ ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆ ಇದೆಯಲ್ಲ ನಮ್ದು, ಭಾರತೀಯ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದಕ್ಕೆ ಚಲನೆ ಇಲ್ಲ. ಯಾವ ಸಾಮಾಜಿಕ ವ್ಯವಸ್ಥೆಯಲ್ಲಿ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ. ಆರ್ಥಿಕವಾಗೂ ಬದಲಾವಣೆ ಆಗಲ್ಲ, ಸಾಮಾಜಿಕವಾಗಿ ಬದಲಾವಣೆ ಆಗಲ್ಲ, ರಾಜಕೀಯವಾಗಿ ಬದಲಾವಣೆ ಆಗಲ್ಲ. ಇದನ್ನ ನಾವು ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಬಂದ ಮೇಲೂ ನೋಡ್ತಾ ಇದ್ದೀವಿ, ಅದಕ್ಕಿಂತ ಹಿಂದೆನೂ ಕೂಡ ನೋಡ್ತಾ ಇದ್ದೀವಿ. ನಾನು ಅದಕ್ಕೆ ಒಂದು ನನ್ನ ಅನುಭವದ ಒಂದು ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ. ನಾನು ಓದುವಾಗ, ಊರಿಗೆ ಹೋದಾಗ ದನಕರುಗಳಿಗೆ ನೀರು ಕುಡಿಸೋದು, ಎಮ್ಮೆಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ನೀರು ಕುಡಿಸೋದು ಮಾಡ್ತಿದ್ದೆ. ಬಾವಿಯಿಂದ ನೀರು ಸೇರ್ಕೊಂಡ್ಬಂದು ಕುಡಿಸಬೇಕಾಗಿತ್ತು. ಹಳ್ಳಿನಲ್ಲಿ ಈಗ ಬಾವಿಗಳಿಲ್ಲ ಬಿಡಿ, ಈಗೆಲ್ಲ ಬೋರ್ವೆಲ್ಗಳು ಬಂದ್ಬಿಟ್ಟಿದ್ದಾವೆ. ಕುಡಿಯೋ ನೀರಿನ ಎಂಥದ್ದು multi scheme, multi village scheme ಬಂದ್ಬಿಟ್ಟಿದ್ದಾವೆ. ಈಗೆಲ್ಲ ಬಾವಿಗಳೆಲ್ಲ ಬತ್ತೋಗ್ಬಿಟ್ಟಿದ್ದಾವೆ. ನಮ್ಮ ಕಾಲದಲ್ಲಿ ಬಾವಿಗಳೇ, ನಾವು ಹುಡುಗರಾಗಿದ್ದಾಗ ಬಾವಿಗಳಿಂದಲೇ ನೀರು ಸೇದಬೇಕಾಗಿತ್ತು. ನಾನು ನೀರು ಸೇದಕ್ಕೆ ಹೋಗ್ತಿದ್ದೆ ಬಾವಿಗೆ. ನಮ್ಮ ಬಾವಿನಲ್ಲಿ ಈ ಸೆತ್ತೆ ಎಲ್ಲ, ನಿಮ್ಮ ಕಡೆ ಏನಂತೀರಿ ಸೆತ್ತೆಗೆ? ಕಸ ಕಸ ಗುಬ್ಬಚ್ಚಿಗಳೆಲ್ಲ ಗೂಡು ಕಟ್ಕೊಂಡಿರೋವು ಅಲ್ಲಿ. ಆ ಗುಬ್ಬಚ್ಚಿಗಳು ಗೂಡಿನ ಕಸ ಎಲ್ಲ ಸೇರ್ಕೊಂಡು ಆ ಕಸ ಎಲ್ಲ ನೀರನ್ನ ಮುಚ್ಕೊಬಿಡೋದು. ನಾನು ನೀರು ಸೇದಕ್ಕೆ ಹೋದಾಗ ಆ ಕಸ ಎಲ್ಲ ದೂರ ಹೋಗ್ಲಿ ಅಂತೇಳಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆಮೇಲೆ ನೀರು ತಗೊಳ್ವೆ.
ನೀರು ತಗೊಳ್ವೆ. ಆ ನೀರು ತಗೊಬಂದು ಮನೆಗೆ ಹೋಗ್ಬಿಟ್ಟು ಆ ಬಿಂದಿಗೆನಲ್ಲಿ ನೀರು ಹಾಕ್ಬಿಟ್ಟು ಬರೋದ್ರೊಳಗಡೆ ಪುನಃ ಮುಚ್ಕೊಬಿಡೋದು. ಮತ್ತೆ ಕೆಳಮೇಲೆ ಕೆಳಗೆ ಹಾಕ್ಬೇಕಾಗಿತ್ತು. ಬಹುಶಃ ಹೆಣ್ಮಕ್ಳಿಗೆಲ್ಲ ಈಗಿನ ಹೆಣ್ಮಕ್ಳಿಗೆ ಏನು ಗೊತ್ತಿಲ್ಲ, ಹಿಂದಿನ ಹಳೆ ವಯಸ್ಸಾಗಿರ್ತಕ್ಕಂಥವ್ರಿಗೆ, ನೀರು ಸೇದಿ ಗೊತ್ತಿರ್ತಕ್ಕಂಥವ್ರಿಗೆ ಗೊತ್ತಿದೆ. ನಮ್ಮ ಜಾತಿ ವ್ಯವಸ್ಥೆ ಹೆಂಗಪ್ಪ ಅಂತಂದ್ರೆ, ಸುಧಾರಕರು, ಸಮಾಜ ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ರಲ್ಲ, ಅವ್ರು ಮಾಡುವಾಗ ಸ್ವಲ್ಪ ತಿಳಿಯಾದ ಕಾಣಿಸೋದು, ಆಮೇಲೆ ಮುಚ್ಕೊಬಿಡೋದು. ಈ ಜಾತಿ ವ್ಯವಸ್ಥೆ ಹಿಂಗೆ ಮುಚ್ಕೊಳ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಏನ್ರಿ ಎಚ್ ಕೆ ಪಾಟೀಲ್ರೆ, ನೀವು ನೀರು ಸೇದಿದ್ದೀರಾ? ಗೊತ್ತಿಲ್ಲ ನಿಮಗೆ. ನಾನು ನೀರು ಸೇದಿದ್ದೀನಿ, ನೀನು ನೀರು ಸೇದಿದ್ಯಾ ಕೋನರೆಡ್ಡಿ? ಹಾ, ಇದು ಸತ್ಯ. ಬಟ್ ಆದರೂ ಕೂಡ ಈ ವ್ಯವಸ್ಥೆಗೆ ಒಂದು ಉದಾಹರಣೆ ಅಂತಕ್ಕಂಥ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಅದಕ್ಕೆ ಬಸವಣ್ಣ 850 ವರ್ಷಗಳ ಹಿಂದೆ ಬಸವಾದಿ ಶರಣರು ಹೇಳಿದ್ರು, ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮಗನ ಮನೆ ಎಂದೆನಿಸಯ್ಯ ಕೂಡಲ ಸಂಗಮ ದೇವ. ಆಯ್ತಾ? ಜಾತಿ ಹೋಗಿದೆಯಾ? ಇದನ್ನು ಹೇಳೋದು, ಆಮೇಲೆ ನೀ ಯಾವ ಜಾತಿಯವನು ಅಂತ ಕೇಳೋದು, ನೀ ಯಾವ ಜಾತಿಯವನು ಅಂತ ಕೇಳೋದು. ಅದಕ್ಕೆ ಜಾತಿ ಹೋಗ್ಬೇಕಾದ್ರೆ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಪ್ರತಿ ಜಾತಿಗಳಿಗೂ. ಪ್ರತಿ ಜಾತಿಗಳಿಗೂ ಕೂಡ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬಬೇಕಾಗ್ತದೆ. ಈಗ ಶಿಕ್ಷಣ ಇಲ್ಲದೆ ಹೋದರೆ ಯಾರಾದರೂ ಮುಂದುವರಿಯಕ್ಕೆ ಸಾಧ್ಯನಾ? ಉದ್ಯೋಗ ಪಡ್ಕೊಳ್ಳಿಕ್ಕೆ ಸಾಧ್ಯನಾ? ಶಿಕ್ಷಣ ಇರಲೇಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಿಮ್ಮ ಅಭ್ಯುದಯ ನಿಮ್ಮ ಶಿಕ್ಷಣದಲ್ಲಿ ಇದೆ, ನಿಮ್ಮ ಅಭ್ಯುದಯ ನಿಮ್ಮ ಶಿಕ್ಷಣದಲ್ಲಿದೆ. ಈಗ ಇವನು, ನಿನ್ನ ಹೆಸರೇನಪ್ಪ?
ನಿಕೇತ್ ಮೌರ್ಯ ಸರ್.
ಮೌರ್ಯ.
ನಿಕೇತ್ ಮೌರ್ಯ ಸರ್.
ಮೌರ್ಯ.
ನಮ್ಮ ತಾಯಿಗೆ ನೀವೇ ಕೆಲಸ ಕೊಟ್ಟಿದ್ದು ಸರ್.
ನಾನು ಇವ್ರ ತಾಯಿಗೆ ಕೆಲಸ ಕೊಟ್ಟಿದ್ದೆ ನಾನು. ಮೌರ್ಯ, ಇವು ಓದ್ದೆ ಹೋಗಿದ್ರೆ ಇಲ್ಲಿ ಕರೆಸ್ತಿದ್ರ ಫಕೀರಪ್ಪ?
ನಾನು ಓದ್ದೇ ಹೋಗಿದ್ರೆ ಮುಖ್ಯಮಂತ್ರಿ ಆಯ್ತಿದ್ನ? ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಆಯ್ತಿರ್ಲಿಲ್ಲ. ಅದರಿಂದ ಯಾವ ಕಾರಣಕ್ಕೂ ಕೂಡ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ ಮತ್ತೆ ಹೋರಾಟ ಅಂತ ಮೂರು ಮಂತ್ರಗಳನ್ನು ಹೇಳಿರೋದು. ಶಿಕ್ಷಣ, ಸಂಘಟನೆ, ಹೋರಾಟ. ಹಿಂದುಳಿದವ್ರು ಹೆಂಗೆ ಮುಂದಕ್ಕೆ ಬರೋದು ಅಥವಾ ಮುಖ್ಯವಾಹಿನಿಗೆ ಬರೋದು ಹೆಂಗೆ? ಶಿಕ್ಷಣ ಇಲ್ದವ್ರು ಬರೋಕ್ಕಾಗತ್ತಾ? ಸಂಘಟನೆ ಇಲ್ದವ್ರು ಬರೋಕ್ಕಾಗತ್ತಾ? ಈ ಎಬ್ಸೂರವರು, ಫಕೀರಪ್ಪ ಎಬ್ಸೂರ್ ಇದಾರಲ್ಲ, ಭಾಳ ಓದ್ಕೊಂಡಿಲ್ಲ. ಎರಡ ಮೂರ ಎರಡನೇದಲ್ಲ. ಆದರೂ ನೋಡಿ, ಕಾಮನ್ ಸೆನ್ಸ್ ಇದೆಯಲ್ಲ, ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನ ಅದು ಸಾಮಾನ್ಯ ನಮ್ಮ ವ್ಯಕ್ತಿತ್ವ ಯಾವಾಗಪ್ಪ ಗುರ್ತಾಗೋದು ಅಂತಂದ್ರೆ ನಾವು ಸಮಾಜಮುಖಿಯಾಗಿದ್ದೀವಾ ಇಲ್ವಾ ಅಂತಕ್ಕಂಥದ್ದು. ಭಾಳ ಒಳ್ಳೆ ಇದು ಅವರ ಜೀವನ ಚರಿತ್ರೆಗೆ ಸಮಾಜಮುಖಿ ಅಂತ ಹೆಸರಿಟ್ಟಿದ್ದಾರೆ. ಭಾಳ ಒಳ್ಳೇದಾಯಿತು. ಸಮಾಜಮುಖಿಯಾಗಿರ್ಬೇಕು ಪ್ರತಿಯೊಬ್ಬ ಮನುಷ್ಯನೂ ಕೂಡ. ಸಮಾಜಮುಖಿಯಾಗಿ ಇದ್ರೆ ಮಾತ್ರ ಅವನು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿರೋ ಸಾರ್ಥಕ ಆಗಲ್ಲ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅವ್ರು ಚೆನ್ನಾಗಿರ್ಬೇಕು ಅಂತ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಅದಕ್ಕೆ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದರೆ, ನೀವು ಸಂಪಾದನೆ ಮಾಡಿದ ಆಸ್ತಿ ಇದೆಯಲ್ಲ, ನೀವೇ ಇಟ್ಕೋಬೇಡಿ, ಬೇರೆಯವರು ಕಲ್ಯಾಣ ಕಾರ್ಯಕ್ರಮಗಳಿಗೆ ಕೊಡಿ ಅಂತ ಹೇಳ್ತಾರೆ. ನೀವು ಸಂಪಾದನೆ ಮಾಡಿದನ್ನೆಲ್ಲ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಕೂಡಿಟ್ಕೊಂಡು, ಯಾಕಂದ್ರೆ ಮನುಷ್ಯನಿಗೆ ಆಸೆ ಇದೆಯಲ್ಲ, ಅದಕ್ಕೆ ಮಿತಿ ಇಲ್ಲ. ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಇದನ್ನ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಹಾಗಂತೇಳಿ ನಾವು ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತ. ಇವತ್ತು ನಮ್ಮ ಓದಿದೆಯಲ್ಲ, ಭಾಳ ವಿದ್ಯಾವಂತರಾದವರು ಎಲ್ಲರೂ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಮುಂದುವರೆದಿದ್ದಾರೆ ಅಂತ ಹೇಳಕ್ ಹೋಗಲ್ಲ ನಾನು. I am sorry to say this.
ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಆಲೋಚನೆಗಳಿದ್ದಾವೆ ಎಲ್ರಿಗೂ ಅಂತಕ್ಕಂಥದ್ದು. ಇನ್ನೂ ನಮ್ಮ ಸಮಾಜದಲ್ಲಿ ಮೂಢನಂಬಿಕೆಗಳು, ಮೌಢ್ಯಗಳನ್ನು ಬಿತ್ತುಬಿಟ್ಟಿದ್ದಾರೆ, ಗಟ್ಟಿಯಾಗಿ ಉಳಿದು ಬಿಟ್ಟಿದ್ದಾವೆ ಮೂಢನಂಬಿಕೆಗಳು, ಮೌಢ್ಯಗಳು. ಈಗ ನಮ್ಮ ಅಪ್ಪನಿಗೆ, ನಮ್ಮ ಅವ್ವನಿಗೆ 6 ಜನ ಮಕ್ಕಳು. ನಾವು ಇಬ್ಬರು ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳು. ಬೇರೆ ಇವ್ರು ಯಾರೂ ಓದಲಿಲ್ಲ. ಅವರು ಬರೀ ಹೊಲ ಉಳೋದು, ಊರಿನಲ್ಲೇ ಇರೋದು, ಆ ಕೆಲಸ ಮಾಡ್ತಾರೆ. ನೀವು ಯಾಕ್ರಿ ಓದ್ಲಿಲ್ಲ ನೀವು ಅಂತಂದ್ರೆ, ನನ್ನ ಹಣೆ ಬರ ಸ್ವಾಮಿ, ನಾವು ಏನು ಮಾಡೋದು, ಓದಕ್ಕಾಗಲಿಲ್ಲ. ಏನು ದೇವ್ರು ಬರ್ದಿದ್ದಾನ ಹಣೆಯಲ್ಲಿ, ಹಿಂಗೆ ಬರೀ, ಹಿಂಗೆ ಓದು, ಓದಬೇಕು ನೀನು, ಓದಬಾರ್ದು ಅಂತ ಬರ್ದಿದ್ದಾನ ದೇವರು? ಹಾಂ, ಯಾವ ದೇವರು ಹಂಗೆ ಬರೆಯಕ್ಕೆ ಹೋಗೋದಿಲ್ಲ. ವಿದ್ಯಾವಂತರು ಹೇಳ್ತಾರೆ, ಡಾಕ್ಟರ್ಗಳು ಹೇಳ್ತಾರೆ, ನೀನು ಯಾಕಪ್ಪ ಹಿಂಗಾಗಿದೀಯಾ ಅಂತಂದ್ರೆ, ನಿಂಗೆ ಯಾಕೆ ಕಷ್ಟ ಬಂದಿದೀಯ ಅಂತಂದ್ರೆ, ನನ್ನ ಹಣೆ ಬರ ಏನು ಮಾಡಲಿ ಅಂತ ಹೇಳೋದು. ಆಗ ನನ್ನ ಒಬ್ಬನ ಹಣೆಯಲ್ಲಿ ಬರೆದಲ್ಲಿ ಬಡ್ಬಿಟ್ಟು ನಾನು ಬ್ರಹ್ಮ ಓದ್ಕಪ್ಪ ನೀನು ಚೀಫ್ ಮಿನಿಸ್ಟರ್ ಆಗುವಂತ ಬರೆದು ಬಿಟ್ಟಿದ್ನ. ಅವ್ರಿಗೆ ಅವಕಾಶ ಸಿಕ್ಕಲಿಲ್ಲ, ಓದ್ಲಿಲ್ಲ. ನನಗೆ ಅವಕಾಶ ಉಪಯೋಗಿಸ್ಕೊಂಡು ಓದ್ದೆ, ಮೇಲಕ್ಕೆ ಬಂದೆ. ಬಹಳ ಕಷ್ಟಪಟ್ಟು ಓದಿರೋದು ನಾನುವೇ. ಅವಕಾಶಗಳು ಸಿಕ್ಕಬೇಕು ಮನುಷ್ಯನಿಗೆ. ಈಗ ಶತಶತಮಾನಗಳಿಂದ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು ನಾವೆಲ್ಲ. ಇವತ್ತು ಸಮಾಜದಲ್ಲಿ ಅಸಮಾನತೆ ಯಾಕಿದೆ? ಯಾಕಿದೆ ಅಸಮಾನತೆ? ಮೇಲು ಕೀಳು ಯಾಕಿದೆ? ಜಾತಿ ವ್ಯವಸ್ಥೆ ಯಾಕೆ ಬಂದಿದೆ? ಜಾತಿಗಳನ್ನು ಹುಟ್ಟಾಕಿದ್ರು. ಏನ್ ದೇವ್ರು ಮಾಡಿದ್ದಲ್ಲ ಇದು ಜಾತಿ ವ್ಯವಸ್ಥೆನ, ನಾವೇ ಮಾಡ್ಕೊಂಡಿರೋದು ಜಾತಿ ವ್ಯವಸ್ಥೆನ ನಮ್ಮ ಸ್ವಾರ್ಥಕ್ಕೋಸ್ಕರ. ನಮ್ಮ ಸ್ವಾರ್ಥಕ್ಕೋಸ್ಕರ ಜಾತಿ ವ್ಯವಸ್ಥೆ ಮಾಡ್ಕೊಂಡಿರೋದು. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಇವೆಲ್ಲ ಯಾರು ಮಾಡ್ಕೊಂಡಿರೋದು? ಇದು ನಾವು ಮಾಡ್ಕೊಂಡಿರೋದು, ದೇವ್ರು ಮಾಡಿರೋದಲ್ಲ ಇದು. ನಮ್ಮ ಸ್ವಾರ್ಥಕ್ಕೋಸ್ಕರ.
ನಾವು ಮಾಡ್ಕೊಂಡಿರೋದು. ಇದು ಬದಲಾವಣೆ ಆಗದೇನೆ ಸಮ ಸಮಾಜ ನಿರ್ಮಾಣ ಆಗಲ್ಲ. ಬಸವಣ್ಣವರು ಹೇಳಿದ್ರಲ್ಲ, ಸಮ ಸಮಾಜ ನಿರ್ಮಾಣ ಆಗಬೇಕು. ನಮ್ಮ ಸಂವಿಧಾನದಲ್ಲೂ ಕೂಡ ಬಸವಣ್ಣ ಹೇಳಿದನ್ನೇ ಅಂಬೇಡ್ಕರ್ ಅವರು ಅಳವಡಿಸಿರ್ತಕ್ಕಂಥದ್ದು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಈ ಮೂರು ಅಂಶಗಳನ್ನ ಒತ್ತಿ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂತಂದ್ರೆ, ಇನ್ನೊಂದು ಧರ್ಮದವರನ್ನ ಸಹಿಸ್ಕೊಳ್ತಕ್ಕಂಥದ್ದು, ಸಹಿಷ್ಣುತೆ, ಸಹಿಷ್ಣುತೆ ಇದನ್ನ ಬೆಳೆಸ್ಕೊಳ್ಬೇಕು. ಸಹಿಷ್ಣುತೆನ ಬೆಳೆಸ್ಕೊಳ್ಳದೆ ಹೋದರೆ, ಈಗ ನೋಡಿ, ನಮ್ಮ 2ನೇ ತಾರೀಕು ನಾಳೆ ಉದ್ಘಾಟನೆ, ಸೋಮವಾರ ಉದ್ಘಾಟನೆ ಆಗ್ತದೆ ದಸರಾ ಮಹೋತ್ಸವ. ಅದಕ್ಕೆ ಬಾನು ಮುಷ್ತಾಕ್ ಅಂತ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಕರೆದಿದ್ದೀವಿ. ಒಬ್ಬ 2 ಸಾರಿ ಲೋಕಸಭಾ ಸದಸ್ಯರಾಗಿದ್ದವರು, ಅವರು ಮುಸ್ಲಿಂ ಮಹಿಳೆಯನ್ನ ಕರೀಬಾರ್ದಾಗಿತ್ತು, ಕರೆದಿರೋದು ತಪ್ಪು ಅಂತೇಳಿ ಪ್ರತಿಭಟನೆ ಮಾಡ್ತಾರೆ. ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ಪಾಠ ಹೇಳಿದ್ದಾರೆ ಅವರಿಗೆ. ಇದು ನಾಡ ಹಬ್ಬ, ದಸರಾ ಒಂದು ನಾಡ ಹಬ್ಬ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಒಂದು ನಾಡ ಹಬ್ಬ, ಯಾರು ಬೇಕಾದರೂ ಮಾಡ್ಬೋದು. ಇದೇ ವ್ಯಕ್ತಿ 2017ರಲ್ಲಿ ನಿಸಾರ್ ಅಹಮದ್ ಅಂತೇಳಿ, ನಾನು ಆಗ ಮುಖ್ಯಮಂತ್ರಿ ಆಗಿದ್ದೆ, ನಿಸಾರ್ ಅಹಮದ್ ಅಂತವ್ರನ್ನ ಕರೆದಿದ್ದೆ ನಾನು. ಆಗ ಇದೇ ಎಂತ ಅವನು MP, ex MP Pratap Simha ಅವನು ಒಂದು ಆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದ್ರಲ್ಲ, ಆ ಸಭೆಯಲ್ಲಿ ಕೂತಿದ್ದ ಇವನು. ನೋಡ್ರಿ ಹೆಂಗೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದು ರಾಜಕೀಯಕ್ಕೋಸ್ಕರ ಮಾಡೋದು, ಸ್ವಾರ್ಥಕ್ಕೋಸ್ಕರ ಮಾಡೋದು, ಅಧಿಕಾರದಲ್ಲಿ ಉಳಿಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದು.
ನಾವು ಈ ಸೂಕ್ಷ್ಮವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ. ವಿಶೇಷವಾಗಿ ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು, ದಲಿತರು ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೆ ನಾವು ಅರ್ಥ ಮಾಡ್ಕೊಳ್ಳಲ್ಲ, ಇವ್ರದೇ ಆಟ ನಡೀತಾ ಇರ್ತದೆ. ಇನ್ನು ಎಷ್ಟು ವರ್ಷ ಆದರೂ ಕೂಡ ಬದಲಾವಣೆ ಆಗಲ್ಲ. ಈಗ 800 ಬಸವಣ್ಣ ಹೇಳಿ ಯಾವಾಗ ಆಯಿತು? 12ನೇ ಶತಮಾನ. ಈಗ ಎಷ್ಟನೇ ಶತಮಾನ? 21ನೇ ಶತಮಾನ. ಇನ್ನು ಬದಲಾವಣೆ ಆಗಲಿಲ್ವಲ್ಲ. ಹತ್ತತ್ರ 900 ವರ್ಷಗಳಾಯ್ತಾ ಬಂದಿದೆ. ಬದಲಾವಣೆ ಆಗ್ಬೇಕಲ್ಲಪ್ಪ. ಬಸವಣ್ಣ ಹೆಸರು ಹೇಳೋದು, ಆದರೆ ಬಸವಣ್ಣ ಹೇಳದಂಥ ವಿಚಾರಗಳನ್ನು ಅದನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ನಮ್ಮ ಬಾಧ್ಯತೆಗಳೇನು? ಯಾವಾಗಲೂ ಹಕ್ಕುಗಳು ಮತ್ತು ಬಾಧ್ಯತೆಗಳು they go together. ಬರೀ ಹಕ್ಕುಗಳಷ್ಟೇ ರಕ್ಷಣೆ ಹಕ್ಕುಗಳಷ್ಟೇ ಅಲ್ಲ, ಬಾಧ್ಯತೆಗಳು ಇದ್ದಾವೆ. They go together. ಅದಕ್ಕೆ ಸಂವಿಧಾನ ಗೊತ್ತಾಗಬೇಕಲ್ಲ, ಎಂಥ ಸಮಾಜ, ಎಂಥ ಸಾಮಾಜಿಕ ವ್ಯವಸ್ಥೆ ಇರಬೇಕು ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ. ಇದು ಬಹಳ ಮುಖ್ಯ ಅಲ್ಲ. ಅದಕ್ಕೋಸ್ಕರ ಜಾತಿ ಹೋಗ್ಬೇಕು ನಿಜ. ಹಾಗಂತೇಳಿ ಅದಕ್ಕೆ ಲೋಹಿಯಾ ಅವರು ಒಂದು ಮಾತು ಹೇಳ್ತಾ ಇದ್ರು. ಏನಪ್ಪ ಅಂತಂದ್ರೆ, ಮುಂದುವರೆದ ಜಾತಿಗಳು, ವ್ಯವಸ್ಥೆಯ ಲಾಭ ಪಡ್ಕೊಂಡಿರ್ತಕ್ಕಂಥ ಜಾತಿಗಳು, ಅವರು ಜಾತಿ ಹೆಸರಿನಲ್ಲಿ ಸಂಘಟನೆ ಮಾಡಿ ಇನ್ನೂ ಸವಲತ್ತುಗಳನ್ನು ಕೇಳಿದ್ರೆ ಅದು ಜಾತಿ ಸಂಘಟನೆ ಆಗ್ತದೆ. ಹಿಂದುಳಿದ ಜಾತಿಗಳು ವ್ಯವಸ್ಥೆ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜಾತಿಗಳು, ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜಾತಿಗಳು, ಆ ಜಾತಿಗಳು ಜಾತಿಗಳ ಸಂಘಟನೆಯನ್ನು ಮಾಡಿದ್ರೆ ಅದು ಜಾತಿ ಸಂಘಟನೆ ಆಗಲ್ಲ ಅಂತಕ್ಕಂಥ ಮಾತನ್ನ ನಮ್ಮ ರಾಜಕೀಯ ಚಿಂತಕರಾದಂಥ ಮಹಾನ್ ಚಿಂತಕರು ಲೋಹಿಯಾ ಅವರು ಹೇಳಿದಂಥ ಮಾತು. ಅದರಿಂದ ನೀವು ಮಾಡಿರ್ತಕ್ಕಂಥದ್ದು ಸರಿಯಾಗಿದೆ.